Yogya ನೋ ನಾನರಿಯೆ. ಪಂಡಿತೋತ್ತಮರು ವಿಷಯ ಸಂಗ್ರಾಹ್ಯವನ್ನು ಮಾಡಿ, ಆಳವಾದ ಅಭ್ಯಾಸವನ್ನು ಮಾಡಿ ಆಚಾರ್ಯರ ತ್ರಯರ ಕೊಡುಗೆಯನ್ನು ನಮ್ಮ ಮುಂದೆ ಸುಂದರವಾಗಿ ಕಟ್ಟಿಕೊಟ್ಟಿಟ್ಟಿದ್ದಾರೆ. ನನ್ನ ತಿಳುವಳಿಕೆಯಲ್ಲಿ ಅವರು ಹೇಳಿದ್ದನ್ನು ಸಾರಾಂಶಭೂತವಾಗಿ ಈ ಗೋಷ್ಠಿಯ ವಿಚಾರವಾಗಿ ಅಧ್ಯಕ್ಷನಾಗದೆ ಅಧ್ಯಕ್ಷನಾಗಿ ನಾಲ್ಕು ಮಾತು ಹೇಳೋಣ ಅಂತ ತಮ್ಮಲ್ಲಿ ಅರಿಕೆ. ಧ್ಯಾನ ಮೂಲಂ ಗುರುರ್ಮೂರ್ತಿ, ಪೂಜಾ ಮೂಲಂ ಗುರುರ್ಪದಂ, ಮಂತ್ರಮೂಲಂ ಗುರುರ್ವಾಕ್ಯಂ, ಮೋಕ್ಷಮೂಲಂ ಗುರುಕೃಪಾ ಅಂತ ನಮ್ಮ ಎಲ್ಲ ಗುರುಗಳನ್ನು ಅವರ ಚರಣಾರವಿಂದಗಳಲ್ಲಿ ನನ್ನ ಕೋಟಿ ಕೋಟಿ ಶಿರ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ, ಇಲ್ಲಿರ್ತಕ್ಕಂಥ ಪಂಡಿತೋತ್ತಮರಿಗೆ ನನ್ನ ಭಿನ್ನಹವನ್ನು ಸಲ್ಲಿಸ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಾಧು ಸಂತರಿಗೆ ನಮಸ್ತಾ, ನಾನಿವತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನ ಸಂದರ್ಶಿಸಿ ನನ್ನ ನಾಲ್ಕು ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಕಾರಣೀಭೂತರಾದಂಥ ನನ್ನ ತೀರ್ಥರೂಪರವರ ಅನುಮತಿಯನ್ನು ಬೇಡ್ತಾ, ತೀರ್ಥರೂಪು ಸಮಾನರಾದ ಹಲವಾರು ವಿಪ್ರ ವಿದ್ವಾಂಸರುಗಳಿದ್ದೀರಿ, ವಾಂಗ್ಮಯ ಪ್ರಪಂಚದ ಅತ್ಯಂತ ಪುಣ್ಯಾತ್ಮರುಗಳಿದ್ದೀರಿ, ಅವರುಗಳಿಗೆಲ್ಲ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ ನಾಲ್ಕು ಮಾತುಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಸದ್ವಿಚಾರಗಳು ಯಾವ ಮೂಲೆಯಿಂದಾದರೂ ಬರಲಿ, ನನ್ನ ಎಲ್ಲ ಅಂಗಾಂಗಗಳನ್ನು ಅದಕ್ಕೆ ತೆರೆದಿಟ್ಟುಕೊಳ್ತೇನೆ ಅಂತ ಕುವೆಂಪುರವರು ಸಹ ಅದನ್ನು ಹೇಳಿದ್ರು. ತೆರೆದಿದೆ ಮನೆ ಓ ಬಾ ಅತಿಥಿ ಅಂತ ಹೇಳಿ ಬರ್ತಕ್ಕಂಥ ಕೃತಿಯಲ್ಲಿ ಅದನ್ನು ಹೇಳಿದ್ದಾರೆ. ಅಲ್ಲಿಗೆ ಆ ಆನೋ ಭದ್ರಂತು ಕೃತವಾ ವಿಶ್ವ ಎಂತು ಅಂತಕ್ಕಂಥ ಒಂದು ವೇದವಾಕ್ಯಕ್ಕೆ ಸಿಗ್ತಕ್ಕಂಥ ಏನು ಉತ್ತಮವಾದ ಸ್ಥಾನವಿದೆ ಅಂತ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಯಾತರಲ್ಲಿ ಕಡಿಮೆ ಇದ್ದೇವೆ, ಯಾತ್ರಲ್ಲಿ ನಾವು ಬಡವರು. ನನಗೆ ತಿಳಿದ ಮಟ್ಟಕ್ಕೆ ಭಗವಂತನ ಕೃಪಾ ದೃಷ್ಟಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಶ್ರೀಮಂತರು. ದಾಸರು ಅದನ್ನೇ ಹೇಳ್ತಾರೆ, ಬೇಡಿದರೆ ಎನ್ನೊಡೆಯಂ ಬೇಡುವೆ, ಪಾಡಿದರೆ ಎನ್ನೊಡೆಯನಂ ಪಾಡುವೆ ಅಂತ. ಹಾಗಿದ್ದಂಥ ಪಕ್ಷದಲ್ಲಿ ಈ ಸಮ್ಮೇಳನದಿಂದ ಇನ್ಯಾವುದೇ ರೀತಿಯ ಅನ್ಯಥಾ ಭಾವಿಸಬಾರ್ದು, ಇನ್ಯಾವುದೇ ಅನ್ಯಥಾ ಉದ್ದೇಶವಿಲ್ಲ. ಎಲ್ಲರ ಮನಸ್ಸುಗಳನ್ನು ಒಂದೆಡೆ ಕಲೆ ಹಾಕ್ತಕ್ಕಂಥದ್ದು, ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಜಾಗ ಬೇಕು. ಸಮ್ಮೇಳನ, ನಮ್ಮನೆಗೆ ಒಬ್ಬರು ಅತಿಥಿ ಬರ್ತಾರೆ ಅಂತಂದರೆ ಬೆಳಗ್ಗಿಂದನೇ ಎಲ್ಲವನ್ನ ಶುದ್ಧ ಮಾಡಿ ಸಿಂಗರಿಸಿ ಮನೆಯನ್ನ ಅದನ್ನು ಅಲಂಕರಿಸಿ ನಮಗಿದ್ದಂಥದ್ರಲ್ಲಿ ನಾವು ಮಾಡೋದಿಲ್ವೇ? ಹಾಗಾಗಿ ಮೂಲೆ ಮೂಲದಿಂದ ಬರ್ತಕ್ಕಂಥ ಎಲ್ಲ ನಮ್ಮ ಅತಿಥಿಗಳನ್ನು ಸತ್ಕಾರದಲ್ಲಿ ಒಂದು ಉತ್ತಮವಾದ ಆಸನ ವ್ಯವಸ್ಥೆ, ಸಭಾಂಗಣ, ಊಟೋಪಚಾರಗಳು ಬೇಡವೇ? ಇದನ್ನೆಲ್ಲ ಗಮನಕ್ಕೆ ತೆಗೆದುಕೊಳ್ತಾ ಆಚಾರ್ಯತ್ರಯರು ನಮಗೆ ಕೊಟ್ಟಂಥ ಸಂದೇಶವನ್ನು ನಾವು ಕಂಡ್ವಿ.
ಶ್ರೀ ಪಾವಗಡ ಪ್ರಕಾಶ್ರವರು ವಿದ್ಯಾವಾಚಸ್ಪತಿಗಳು, ಅವರು ತಿಳಿಸ್ಕೊಟ್ಟಂತಹ ಶಂಕರರ ಒಂದು ಏನು ನಮಗೆ ಬೇಕಾಗಿದ್ದಂಥ ಸಂದೇಶ ಅದನ್ನು ನೋಡಿದ್ವಿ. ಅದನ್ನು ಭಕ್ತಿ ಮೂಮೆಂಟ್ ಅಂತ ಸಮಾಜ ಪರಿಚಯದ ಪಾಠದಲ್ಲಿ ನಮಗೆ ಭಕ್ತಿ ಮೂಮೆಂಟ್ ಅಂತ ಹೇಳಿ ಇಟ್ಕೊಟ್ಟಿದ್ರು. ಭಾರತದಲ್ಲಿ ಭಕ್ತಿ ಮೂಮೆಂಟ್ ಬರುವಾಗ ಏನಾಗಿತ್ತು ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತಾ ರಾಮಾನುಜಾಚಾರ್ಯರು ಹೇಗೆ ನಮ್ಮನ್ನ ಆ ಭಕ್ತಿ ಮಾರ್ಗಕ್ಕೆ ಕರೆದುಕೊಂಡು ಹೋದರು ಅನ್ನೋ ಒಂದು ವಿಚಾರದಲ್ಲಿ ಅತ್ಯುತ್ತಮವಾಗಿ ಸಂಶೋಧಕರಾಗಿ ಆ ವಿಚಾರಗಳನ್ನೆಲ್ಲ ತಿಳಿಸಿ ರಾಮಾನುಜರ ವಿಚಾರಧಾರೆಗಳ ಬಗ್ಗೆ ಖಚಿತತೆಯಿಂದ ಮತ್ತು ಬದ್ಧತೆಯಿಂದ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಶ್ರೀ ಶ್ರೀ ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರು ಮಾಡಿದ್ದಾರೆ. ನನ್ನ ಮನಸ್ಸಿನಲ್ಲಿ ಕೆಲವು ವಿಚಾರಗಳು ಹೀಗೆ ಹಾದಿ ಹೋದವು. ಭಕ್ತಿಯ ವಿಚಾರವನ್ನು ಬಂದಾಗ ಉಪವಾಸದಲ್ಲಿ, ಉಪವಾಸ ಅಂದರೆ ಬರೇ ಸುಮ್ಮನೆ ಏನೋ ತಿಂದಲ್ನೇ ಕುಡಿದ್ಬಿಟ್ಟು ಟಿವಿ ನೋಡೋದಲ್ಲ, ಉಪವಾಸ ಅಂತ ಆ ಭಗವಂತನ ಹತ್ತಿರ ಕೂತು ಅವನ ಚಿಂತನೆಯನ್ನು ಮಾಡುವುದು ಉಪವಾಸ ಅಂತ. ಆ ಉಪವಾಸದಲ್ಲಿ ನಾವು ಸ್ವಲ್ಪ ಭಕ್ತಿಯನ್ನ ಸೇರಿಸಿಕೊಂಡ್ರೆ ಅದು ವ್ರತವಾಗುತ್ತೆ, ಏಕಾದಶಿ ವ್ರತ ಅಂತ ಕರಿತೇವೆ. ಹಾಗೆ ನೀರಿನಲ್ಲಿ ಆ ಭಕ್ತಿಯ ಪ್ರವೇಶವನ್ನುಂಟಾದರೆ ಆ ನೀರು ತೀರ್ಥವಾಗುತ್ತೆ ಅಂತಕ್ಕಂಥದ್ದು. ಊಟದಲ್ಲಿ ಆ ಭಕ್ತಿಯ ಪ್ರವೇಶವಾದರೆ ಹೊರಗಡೆ ಹೋಗ್ತೀವಪ್ಪ, 200 ರುಪೀಸ್ ಬೋರ್ಡ್ ಹಾಕ್ಬಿಟ್ಟಿರ್ತಾನೆ, ಫಿಕ್ಸ್ಡ್ ಮೀಲು, ಹೋಗ್ತೀವಿ, 4 ಜನ ಕೂತ್ಕೋತೀವಿ, ಅವ್ನು ಬಡಿಸ್ತಾನೆ, ತಿಂದ್ಬಿಡ್ತೀವಿ, ಎದ್ದು ಬರ್ತೀವಿ, ಕೆಲವು ಚೆಲ್ತೀವಿ. ಇದು ಕೇವಲ ಊಟ ಅನ್ನಿಸ್ಕೋತು. ಅಲ್ಲಿಯ ಭಕ್ತಿ ಪ್ರವೇಶವಾದರೆ ಆ ಊಟದಲ್ಲಿ ಅದು ಪ್ರಸಾದವಾಗುತ್ತೆ. ಎಂತಹ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ಕೊಟ್ಟರು. ಪ್ರಯಾಣದಲ್ಲಿ ಭಕ್ತಿಯ ಪ್ರವೇಶವಾದರೆ, ನಾವು ಹೋಗ್ತಕ್ಕಂಥ ಪ್ರಯಾಣ, ಆ ಪ್ರಯಾಣದಲ್ಲಿ ಭಕ್ತಿಯ ಪ್ರವೇಶವಾದರೆ ಅದು ತೀರ್ಥಯಾತ್ರೆ ಆಗುತ್ತೆ. ಮತ್ತೆ ಮುಂದೆ ನಾವು ಮಾಡ್ತಕ್ಕಂಥ ಸಂಗೀತ, ಮಕ್ಕಳಾಡಿಸುವಾಗ, ಮಡದಿಯೊಡನೆ ಅಕ್ಕರದಿ ಮಾಡುವಾಗ, ಮಾತಾಡುವಾಗ, ಏಳುವಾಗ, ಕೂಡುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನ್ನಬಾರದೆ ಅಂತ ಹಾಡುವ ಸಂದರ್ಭದಲ್ಲಿ ಭಕ್ತಿಯ ಪ್ರವೇಶವಾದರೆ ಕೇವಲ ಸಂಗೀತ ಅನ್ನಿಸ್ಕೊಂಡಿದ್ದು ಕೀರ್ತನೆಯಾಗತ್ತೆ. ಇಂತಹ ವಿಚಾರಗಳನ್ನು ನಮ್ಮ ಮಾತಿನಲ್ಲಿ ಪ್ರವೇಶವಾದರೆ ಆ ಮಾತು ಕೇವಲ ಮಾತು ಎನಿಸದೆ ಅದು ಸರ್ವಕಾಲಕ್ಕೂ ವಿದಿತವಾಗಿರ್ತಕ್ಕಂಥ ವಚನವಾಗುತ್ತೆ. ಆ ಭಕ್ತಿ ಏನಾದರೂ ಇಂತಹ ವಿಚಾರಗಳನ್ನೆಲ್ಲ ತೆಗೆದುಕೊಂಡು ನಮ್ಮ ಮನೆಗೆ ಒಂದು ವೇಳೆ ಪ್ರವೇಶವಾದರೆ, ಆ ಮನೆಗೆ ಪ್ರವೇಶವಾದರೆ ಸದ್ಗೃಹಿಣಿಯರು ಆ ಭಕ್ತಿಯನ್ನ ಆದರದಿಂದ ಆರತಿ ಮಾಡಿ ಕರೆದು ಸದಸ್ಯರೆಲ್ಲರೂ ಅದನ್ನ ಅಲಂಕರಿಸಿ ಕೀರ್ತನೆಯನ್ನ ಮಾಡಿದರೆ ಭಕ್ತಿಯನ್ನ, ಆ ಮನೆ ಮಂತ್ರಾಲಯವಾಗುತ್ತೆ, ದೇವಾಲಯವಾಗುತ್ತೆ. ಮನೆಯೇ ಮಂತ್ರಾಲಯ, ಮನವೇ ದೇವಾಲಯ ಆಗುತ್ತೆ. ಹೀಗೆ ನಾವು ಮಾಡ್ತಕ್ಕಂಥ ಪ್ರತಿ ಕಾಯಕಗಳಲ್ಲಿ ನಾವು ಭಕ್ತಿಯನ್ನ ಬೆರೆಸ್ತಾ ಮಾಡಿ ಕೃಷ್ಣ ನಿನಗೆ ಪ್ರೇರಿತವಾಗಿರ್ತಕ್ಕಂಥದ್ದು, ನಿನಗೆ ಪ್ರೀತಿಯಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ಹೋದಂಥ ಸಂದರ್ಭಗಳಲ್ಲಿ ಅದು ಕೇವಲ ಕೆಲಸವಾಗದೆ ಭಗವಂತನಿಗೆ ಇಷ್ಟವಾಗ್ತಕ್ಕಂಥ ಕೆಲಸವಾಗುವುದರಿಂದ ಭಗವದ್ಗೀತೆಯ ಸಾರವಾದ ಕರ್ಮವಾಗುತ್ತೆ. ಕೆಲಸ ಮಾಡೋದು ಎಲ್ಲರೂ ಮಾಡೇ ಮಾಡ್ತಾರೆ, ಇಷ್ಟಪಟ್ಟು ಭಕ್ತಿಯಿಂದ ಕೆಲಸ ಮಾಡಿದಾಗ ಅದು ಕರ್ಮವಾಗುತ್ತೆ. ಇವೆಲ್ಲವನ್ನ ಮೇಳೈಸಿಕೊಂಡು ಇಂಥ ಮಹಾಸಭೆಯಿಂದ ನಾವೆಲ್ಲ ವಾಪಸ್ಸು ಮನೆಗಳಿಗೆ ಹೋಗುವಾಗ ಇವೆಲ್ಲವನ್ನ ಮೇಳೈಸಿಕೊಂಡವನಾಗಾಗ ಏನಾಗುತ್ತೆ ಭಕ್ತಿ ಪ್ರವೇಶವಾದರೆ ಅಂತಂದರೆ, ಅಂಥ ಮನುಷ್ಯ ಮುಂದೆ ಭಗವಂತನ ಹತ್ರ ಒಂದು ಸ್ಥಾನವನ್ನು ಪಡ್ಕೋತಾನೆ. ಆಗ ಅವನನ್ನು ಕೇವಲ ಮನುಷ್ಯ ಎನ್ನದೇ ದೇವತಾ ಮನುಷ್ಯನಾಗಬಹುದು ಅನ್ನೋ ಒಂದು ಸದ್ವಿಚಾರವನ್ನು ರಾಮಾನುಜರು ನಮಗೆ ಕೊಟ್ಟಿಕೊಟ್ಟಂಥ ವಿಚಾರವನ್ನು ಶ್ರೀ ಸೆಲ್ವಪಿಳ್ಳೆ ಅಯ್ಯಂಗಾರವರು ಸೂಕ್ಷ್ಮವಾಗಿ ಆದರೆ ಗ್ರಾಹ್ಯವಾಗುವ ಒಂದು ಭಾಷೆಯಲ್ಲಿ ನಮಗೆ ತಿಳಿಸ್ಕೊಟ್ರು, ಸಮಾನತೆಯನ್ನು ಸಾಧಿಸಿದ್ರು, ಪ್ರತಿಯೊಂದನ್ನು ಮಾಡಿಕೊಟ್ರು. ಕರ್ಜಗಿಯವರು ಮಧ್ವಾಚಾರ್ಯರ ಜೀವನ ಸಿದ್ಧಾಂತವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಜೀವ ಜಡಕ್ಕೆ ಇರತಕ್ಕಂಥ ಏನು ನಮ್ಮ ಸಂಬಂಧಗಳಿತ್ತು ಅನ್ನೋದನ್ನು ತಿಳಿಸ್ಕೊಡ್ತಾ, ಈ ಎಲ್ಲವರ ಸಾರಾಂಶವನ್ನು ತಿಳಿಸ್ಕೊಡ್ತಾ, ಮುಂದೆ ಭಕ್ತಿ ಹೇಗೆ ಮುಂದುವರ್ಕೊಂಡು ಹೋಗಬೇಕು ಅನ್ನೋ ವಿಚಾರದ ಧಾರೆಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ, ಎಲ್ಲ ವಿಚಾರಗಳನ್ನು ನಮಗೆ ಮನಮುಟ್ಟೋ ರೀತಿಯಲ್ಲಿ ಅವರದೇ ಆದ ಶೈಲಿಯಲ್ಲಿ ಹೇಳ್ತಾ ಬಂದಿರ್ತಾರೆ. ಕರ್ಜಗಿಯವರ ವಿಚಾರವನ್ನು ನೀವು ಕೇಳೋದಾಯಿತು ಅಂತಂದರೆ ಈಗಲೂ ಕೂಡ ಅದು ನಮ್ಮ ಈ ಯೂಟ್ಯೂಬು ಮತ್ತೊಂದು ಕಡೆ ಎಲ್ಲ ಇದೆ. ಮೂರೂ ಜನ ಆಚಾರ್ಯರ ಮೇಲೆ ಗಂಟೆಗಟ್ಟಲೆ ನಿರರ್ಗಳವಾಗಿ ಅವರ ಸಾರಾಂಶಗಳನ್ನು ತಿಳಿಸ್ಕೊಡ್ತಕ್ಕಂಥ ಒಬ್ಬ ಪ್ರಾಜ್ಞರು ನಮ್ಮರಲ್ಲಿದ್ದಾರೆ ಅಂತಂದರೆ, ಮತ್ತೆ ಆ ವಿಚಾರಗಳನ್ನು ತಿಳಿಸ್ಕೊಡುವಾಗ ಯಾರ ವಿಚಾರವನ್ನು ಹಳಿಯದೆ ಅವರವರ ವಿಚಾರಗಳನ್ನು ತಿಳಿಸ್ಕೊಡುವಾಗ ಶುದ್ಧ ಭಾಷೆಯಿಂದ, ಶುದ್ಧ ಅಂತಃಕರಣಗಳಿಂದ ಅಭಿಪ್ರಾಯ ಭೇದಗಳನ್ನು ಸೂಕ್ಷ್ಮವಾಗಿ ವಿಂಗಡಿಸ್ತಕ್ಕಂಥ ಕೆಲಸವನ್ನು ಕರ್ಜಿಗಿಯವರು ಎಂದೂ ಮಾಡಿದ್ರು, ಇಂದೂ ಮಾಡಿದ್ದಾರೆ. ಅವರು ಮೂರವರು ಹೇಳಿದ್ದಂಥದ್ದು ಕೂಡ ಒಂದು ಆಟೋ ರಿಕ್ಷಾಕ್ಕೆ ಮೂರು ಗಾಲಿಗಳಿದ್ದಂತೆ. ಯಾವೊಂದು ಗಾಲಿಗಳಿದ್ದರೂ ಕೂಡ, ಗಾಲಿ ನಡೀದೇ ಇದ್ರೂ ಕೂಡ ಆಟೋ ರಿಕ್ಷಾ ಹೇಗೆ ನಿಂತಲ್ಲೇ ನಿಂತು ಬಿಡುತ್ತೋ ಆ ರೀತಿ ಮತತ್ರಯ ಸಮೀಕ್ಷೆಯನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ ಮೂವರು ವಿದ್ವಾಂಸರು. ಅಧ್ಯಕ್ಷನಾಗಿ ಅದನ್ನು ಎಷ್ಟು ಸಾರ್ಥಕವಾಗಿ ತಮ್ಮ ಮುಂದೆ ಮಂಡಿಸಿದನೋ ನಾನರಿಯೇ. ಚಿಕ್ಕವನು, ಅಲ್ಪರಲ್ಲಿ ಅಲ್ಪ, ಏನು ತಿಳಿಯದವನು, ತಿಳಿದಷ್ಟನ್ನು ನಿಮ್ಮ ಮುಂದೆ ತಿಳಿಸಿರುವೆ. ಇಂಥ ವಿಚಾರಗಳೆಲ್ಲ ಸಮ್ಮೇಳನಗಳಲ್ಲಿ ನಮ್ಮ ಮನಸ್ಸಿನಲ್ಲಿ ವಾಪಸ್ ಹೋಗುವಾಗ ಒಂದು ವಿಚಾರ ಉಳಿದು ಹೋದರೆ ಅದು ನಮ್ಮ ಈ ಒಂದು ಇಡೀ ವಿಶ್ವಕ್ಕೆ ಉತ್ತಮವಾಗಿರ್ತಕ್ಕಂಥದ್ದು ಅಂತ. ಅದು ಏನು ಅಂತಂದರೆ, ಒಂದು ವೇಳೆ ತಮ್ಮ ತಮ್ಮ ಮತಗಳಲ್ಲಿ ಇರ್ತಕ್ಕಂಥ ಭೇದಗಳನ್ನು ಇಟ್ಕೊಂಡಿದ್ರೆ ತಪ್ಪಿಲ್ಲ, ಮತಭೇದವಿರಲಿ, ಮನಭೇದವಾಗದಿರಲಿ, ಮತಭೇದವಿರಲಿ, ಮನ ಭೇದವಾಗದಿರಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ವಿಶ್ವಕ್ಕೆಲ್ಲ ಸದ್ವಿಚಾರಗಳ ಪ್ರಾಪ್ತಿಯಾಗಲಿ. ಅದನ್ನು ಎಂದೂ ಹೇಳುತ್ತಿದ್ದೇವೆ, ಇಂದೂ ಹೇಳಬೇಕಾದಂಥ ಸಂದರ್ಭ ಬಂದಿದೆ. ಇಂತಹ ಸಂದರ್ಭದಲ್ಲಿ ಉತ್ತಮ ಮಹಾಸಭೆಯ ಮಹಾಸಮ್ಮೇಳನದಲ್ಲಿ ನನ್ನನ್ನು ಕರೆಸಿ ನನ್ನ ನಾಲ್ಕು ಮಾತುಗಳನ್ನು ಆಡಲು, ಹಂಚಿಕೊಳ್ಳಲು ತಮ್ಮ ಮುಂದೆ ಅವಕಾಶವನ್ನು ಮಾಡಿಕೊಟ್ಟಂಥ ಸಭೆಯ ಎಲ್ಲ ಆಯೋಜಕರಿಗೆ ನನ್ನ ಮನದಾಳದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ವಾಂಗ್ಮಯ ಪ್ರಪಂಚದ ಹಾಗೂ ವೇದಿಕೆಯಲ್ಲಿ ಈ ದಿನ ಇರತಕ್ಕಂಥ ಮೂವರು ವಿದ್ವಾಂಸರುಗಳಿಗೂ ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಪುಟ್ಟ ನಾಲ್ಕು ಮಾತುಗಳನ್ನು ತಾವು ಶಾಂತ ರೀತಿಯಿಂದ ಕೇಳಿದ್ದಕ್ಕೆ ತಮಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.